America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಎರಡನೇ ಅವಧಿಯ ಮೊದಲ ಕಾನೂನಿಗೆ ಬುಧವಾರ ಸಹಿ ಹಾಕಿದ್ದಾರೆ. ಯುವತಿಯೊಬ್ಬಳ ಹತ್ಯೆ ಹಿನ್ನೆಲೆಯಲ್ಲಿ ವಲಸಿಗರ ವಿರುದ್ಧದ ಅಸ್ತ್ರವಾಗಿ ರೂಪಿಸಲಾಗಿರುವ ಲೇಖನ್ ರಿಲೆ ಕಾಯ್ದೆಗೆ ಅಂಕಿತ ಬಿದ್ದಿದೆ. ಅಕ್ರಮವಾಗಿ ಅಮೆರಿಕದಲ್ಲಿ ನೆಲೆಸಿರುವ ಮತ್ತು ಅಂಗಡಿ ಕಳ್ಳತನ ಸೇರಿದಂತೆ ಕೆಲ ಅಪರಾಧಗಳ ಆರೋಪ ಹೊತ್ತಿರುವ ವಲಸಿಗರನ್ನ ಬಂಧಿಸೋಕೆ ಮತ್ತು ಗಡಿಪಾರು ಮಾಡೋಕೆ ಫೆಡರಲ್ ಅಧಿಕಾರಿಗಳಿಗೆ ಈ ಕಾಯ್ದೆ ವ್ಯಾಪಕ ಅಧಿಕಾರ ನೀಡುತ್ತೆ. ಅಕ್ರಮ ವಲಸಿಗರಲ್ಲಿನ ಅತಿ ಕೆಟ್ಟ ಕ್ರಿಮಿನಲ್ಗಳನ್ನ ಕ್ಯೂಬಾದ ಗ್ವಾಂಟನೋಮಾ ಕೊಲ್ಲಿಯಲ್ಲಿರುವ ಬಂಧನ ಕೇಂದ್ರಕ್ಕೆ ಕಳಿಸೋಕೆ ಸರ್ಕಾರ ಯೋಜಿಸ್ತಾ ಇರುವುದಾಗಿಯೂ ಈ ಮಧ್ಯೆ ಟ್ರಂಪ್ ಘೋಷಿಸಿದ್ದಾರೆ. ಈ ಕಾನೂನು ಲೆಕ್ಕವಿಲ್ಲದಷ್ಟು ಮುಗ್ಧ ಅಮೆರಿಕನ್ ಜೀವಗಳನ್ನು ಉಳಿಸಲಿದೆ ಅಂತ ಕಾಯ್ದೆಗೆ ಸಹಿ ಹಾಕಿದ ನಂತರ ಟ್ರಂಪ್ ಹೇಳಿದ್ದಾರೆ.
Today, I'm also signing an executive order to instruct the Departments of Defense and Homeland Security to begin preparing the thirty thousand person migrant facility at Guantanamo Bay. Most people don't even know about it. We have uh, thirty thousand beds in Guantanamo to detain the worst criminal illegal aliens threatening the American people. Some of them are so bad we don't even trust the countries to hold them.
ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ವೆನೆಜುವೆಲಾದ ವ್ಯಕ್ತಿಯಿಂದ ಕಳೆದ ವರ್ಷ ಹತ್ಯೆಗೀಡಾಗಿದ್ದ ಇಪ್ಪತ್ತೆರಡು ವರ್ಷದ ಜಾರ್ಜಿಯಾದ ನರ್ಸಿಂಗ್ ವಿದ್ಯಾರ್ಥಿನಿ ಲೇಖನ್ ರಿಲೆ ಹೆಸರನ್ನ ಈ ಕಾಯ್ದೆಗೆ ಇಡಲಾಗಿದೆ. ಅಕ್ರಮ ವಲಸೆಯನ್ನ ಹತ್ತಿಕ್ಕೋದು ಮತ್ತು ಗಡಿಪಾರು ಕ್ರಮವನ್ನ ತೀವ್ರಗೊಳಿಸೋದಾಗಿ ಟ್ರಂಪ್ ಹೇಳಿದ್ದಾರೆ. ಕೆಲ ನಿರ್ದಿಷ್ಟ ಅಪರಾಧಗಳ ಕುರಿತ ಆರೋಪಕ್ಕೆ ನ್ಯಾಯಾಲಯದಲ್ಲಿ ಶಿಕ್ಷೆಗೆ ಒಳಗಾಗದೇನೂ ಆರೋಪ ಮಾತ್ರದಿಂದಲೇ ಅಂತಹ ವಲಸಿಗನನ್ನ ಬಂಧಿಸಿ ಗಡಿಪಾರು ಮಾಡೋಕೆ ಅವಕಾಶ ನೀಡುವ ಕಠಿಣ ಕಾನೂನು ಇದಾಗಿದೆ. ತಮ್ಮ ರಾಜ್ಯ ಅಥವಾ ಅದರ ನಿವಾಸಿಗಳು ವಲಸೆ ನೀತಿಗಳಿಂದ ತೊಂದರೆ ಪಡ್ತಿದ್ದಾರೆ ಅಂತ ರಾಜ್ಯ ಅಟಾರ್ನಿ ಜನರಲ್ ಪರಿಗಣಿಸಿದ್ರೆ ಮೊಕದ್ದಮೆ ಹೂಡೋಕೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಗೆ ಅವಕಾಶ ನೀಡುವ ನಿಬಂಧನೆಯನ್ನು ಕೂಡ ಈ ಕಾಯ್ದೆ ಒಳಗೊಂಡಿದೆ. ಲೇಖನ್ ರಿಲೆ ಹತ್ಯೆಗೆ ಸಂಬಂಧಪಟ್ಟಂತೆ ಫೆಡರಲ್ ನೀತಿ ವೈಫಲ್ಯಗಳಲ್ಲಿ ಒಂದನ್ನ ಈ ಮಸೂದೆ ನೇರವಾಗಿ ಉಲ್ಲೇಖಿಸುತ್ತೆ. ಆಕೆಯ ಕೊಲೆಗಾರ ಜೋಸ್ ಇಬಾರಾ ಅಕ್ರಮ ವಿದೇಶಿಗನಾಗಿದ್ದು, ಆತನನ್ನ ಈ ಹಿಂದೆ ಅಥೆನ್ಸ್ ಪೊಲೀಸ್ ಇಲಾಖೆ ಅಂಗಡಿ ಕಳ್ಳತನದಲ್ಲಿ ಆರೋಪಿಯನ್ನಾಗಿಸಿತ್ತು. ಸ್ಥಳೀಯ ಕಾನೂನು ಜಾರಿ ಸಂಸ್ಥೆಗಳು ಆಗಲೇ ಆತನನ್ನ ವಶಕ್ಕೆ ಪಡೆದಿದ್ದಿದ್ರೆ ಲೇಖನ್ ಜೀವಂತವಾಗಿರ್ತಿದ್ರು ಅಂತ ವಾದಿಸಲಾಗಿದೆ. ಚುನಾವಣೆ ಹೊತ್ತಿನಿಂದಲೂ ವಲಸೆ ನೀತಿ ವಿಚಾರವಾಗಿ ಅಬ್ಬರಿಸ್ತಾನೆ ಇದ್ದ ಟ್ರಂಪ್ ಅಧಿಕಾರವನ್ನು ವಹಿಸಿಕೊಳ್ತಾ ಇದ್ದಂತೆ ಹತ್ತು ದಿನಗಳಲ್ಲೇ ಈ ಕಠಿಣ ಕಾನೂನನ್ನ ತಂದಿದ್ದಾರೆ. ಅಕ್ರಮವಾಗಿ ನೆಲೆಸಿರೋರನ್ನ ಬಂಧಿಸಿ ಗಡಿಪಾರು ಮಾಡೋಕೆ ಕಾರಣವಾಗುವ ನಿರ್ದಿಷ್ಟ ಅಪರಾಧಗಳನ್ನ ಈ ಕಾನೂನು ಪಟ್ಟಿ ಮಾಡುತ್ತೆ. ಅವುಗಳಲ್ಲಿ ಕಳ್ತನ, ಅಂಗಡಿ ಕಳವು, ಪೊಲೀಸ್ ಅಧಿಕಾರಿಯ ಮೇಲೆ ಹಲ್ಲೆ ಮತ್ತು ಕೊಲೆ ಅಥವಾ ದೈಹಿಕವಾಗಿ ಗಾಯಗೊಳಿಸುವ ಯಾವುದೇ ಅಪರಾಧಗಳು ಸೇರಿವೆ. ಆರೋಪಕ್ಕೆ ಒಳಗಾದವರು ಅಥವಾ ಅಂತಹ ಅಪರಾಧವನ್ನ ಒಪ್ಕೊಂಡವರನ್ನ ಶಿಕ್ಷೆ ವಿಧಿಸುವ ಅಗತ್ಯ ಇಲ್ಲದೇನೆ ಬಂಧನದಲ್ಲಿಡೋಕೆ ಈ ಕಾನೂನು ಆದೇಶಿಸುತ್ತೆ. ವಲಸಿಗರು ರಾಜ್ಯಕ್ಕೆ ಅಥವಾ ಅದರ ನಿವಾಸಿಗಳಲ್ಲಿ ಒಬ್ಬರಿಗೆ ದೈಹಿಕವಾಗಿ ಅಥವಾ ಆರ್ಥಿಕವಾಗಿ ಹಾನಿ ಮಾಡುವ ಅಪರಾಧ ಮಾಡಿದ್ರೆ ಹಾನಿಯ ಮೌಲ್ಯ ನೂರು ಡಾಲರ್ಗಿಂತ ಹೆಚ್ಚಿದ್ರೆ ಕೇಸ್ ದಾಖಲಿಸುವ ಅವಕಾಶವನ್ನು ಈ ಕಾನೂನು ನೀಡುತ್ತೆ. ಜಾರ್ಜಿಯಾದ ನರ್ಸಿಂಗ್ ವಿದ್ಯಾರ್ಥಿನಿ ಲೇಖನ್ ರಿಲೆ ಕೊಲೆಯನ್ನ ಹಿನ್ನೆಲೆಯಾಗಿಟ್ಟುಕೊಂಡು ಈ ಕಾನೂನು ತರಲಾಗಿದೆ. ಜಾರ್ಜಿಯಾದ ಆಗಸ್ಟಾ ವಿಶ್ವವಿದ್ಯಾನಿಲಯದ ಇಪ್ಪತ್ತೆರಡು ವರ್ಷದ ನರ್ಸಿಂಗ್ ವಿದ್ಯಾರ್ಥಿನಿ ಲೇಖನ್ ರಿಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಬೆಳಗ್ಗೆ ಜಾಗಿಂಗ್ ಮಾಡ್ತಾ ಇದ್ದಾಗ ಕೊಲೆಯಾಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಕ್ರಮವಾಗಿ ಅಮೆರಿಕ ಪ್ರವೇಶಿಸಿದ್ದ ವೆನಿಜುವೆಲಾದ ಇಪ್ಪತ್ತಾರು ವರ್ಷದ ಜೋಸ್ ಆಂಟಾನಿಯೋ ಇಬಾರಾ ಈ ಹತ್ಯೆ ಮಾಡಿದವನಾಗಿದ್ದು ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ರಿಲೇ ಕೊಲೆಗೆ ಮೊದಲು ಆತ ಅಂಗಡಿ ಕಳ್ತನ ಪ್ರಕರಣದಲ್ಲಿ ಆರೋಪಿಯಾಗಿದ್ದ. ಅನಧಿಕೃತ ವಲಸಿಗರು ಹೆಚ್ಚು ಗಂಭೀರ ಅಪರಾಧಗಳನ್ನ ಮಾಡುವ ಮೊದಲು ಅಂತಹ ಅಪರಾಧಗಳಲ್ಲಿ ಆರೋಪಕ್ಕೆ ಒಳಗಾದ್ರೆ ಗಡಿಪಾರು ಮಾಡೋದು ಈ ಕಾಯ್ದೆಯ ಗುರಿಯಾಗಿದೆ. ಆದರೂ ಕಳೆದ ನೂರ ಐವತ್ತು ವರ್ಷಗಳಿಂದ ವಲಸಿಗರು ಅಮೆರಿಕದಲ್ಲೇ ಜನಿಸಿದವರಿಗಿಂತಲೂ ಅಪರಾಧಗಳನ್ನ ಮಾಡುವ ಸಾಧ್ಯತೆ ಕಡಿಮೆ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಧ್ಯಯನವೊಂದು ಹೇಳುತ್ತೆ. ಈ ಕಾನೂನಿನಿಂದ ತಪ್ಪಾದ ಸಮಯದಲ್ಲಿ ತಪ್ಪಾದ ಸ್ಥಳದಲ್ಲಿರುವ ಅಮಾಯಕರು ಸುಲಭವಾಗಿ ಸಿಕ್ಬೀಳಬಹುದು ಅಂತ ವಿಮರ್ಶಕರು ವಾದಿಸ್ತಾರೆ. ಮತ್ತು ಹಾಗೆ ಆ ಗುಂಪಿನಲ್ಲಿರುವ ಯಾರಾದರೂ ಅಕ್ರಮವಾಗಿ ನೆಲೆಸಿದವರಾಗಿದ್ರೆ ಅವರು ಯಾವುದೇ ಅಪರಾಧ ಮಾಡಿಲ್ಲ ಅಂತ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಅವರನ್ನ ಗಡಿಪಾರು ಮಾಡಬಹುದಾಗಿದೆ. ಈ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿಯನ್ನ ಗಡಿಪಾರು ಮಾಡಲಷ್ಟೇ ಒಂದು ನಿರ್ದಿಷ್ಟ ಆರೋಪವನ್ನ ಹೊರಿಸಬೇಕಾಗಿರತ್ತೆ. ಹಾಗಾಗಿ ಸತ್ಯವನ್ನ ನೋಡುವ ಮೊದಲೇ ಅಮಾಯಕರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಗಡಿಪಾರು ಮಾಡುವ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಡೆಮೊಕ್ರಾಟ್ಗಳು ಈ ಕಾನೂನಿನ ಬಗ್ಗೆ ಅನೇಕ ಕಳವಳ ವ್ಯಕ್ತಪಡಿಸಿದ್ದಾರೆ. ಕಾನೂನು ಬಾಹಿರವಾಗಿ ದೇಶವನ್ನ ಪ್ರವೇಶಿಸಿದ ಆದರೆ ತಾತ್ಕಾಲಿಕವಾಗಿ ಉಳಿಯೋಕೆ ಅನುಮತಿ ಪಡೆದ ಜನರನ್ನ ರಕ್ಷಿಸೋಕೆ ಇದರಲ್ಲಿ ಅವಕಾಶಗಳಿಲ್ಲ ಅನ್ನೋದು ಡೆಮೊಕ್ರಾಟ್ಗಳ ವಾದ. ಫೆಡರಲ್ ಸರ್ಕಾರದ ವಿರುದ್ಧ ಮೊಕದ್ದಮೆ ಹೂಡೋಕೆ ರಾಜ್ಯ ಅಟಾರ್ನಿ ಜನರಲ್ಗೆ ಅವಕಾಶ ನೀಡುವ ಕಾನೂನಿನ ಭಾಗ ಅಸಂವಿಧಾನಿಕ ಆಗಬಹುದು ಅನ್ನೋ ಡೆಮೊಕ್ರಾಟ್ಗಳ ವಾದವನ್ನ ರಿಪಬ್ಲಿಕನ್ನರು ತಿರಸ್ಕರಿಸಿದ್ದಾರೆ. ಆದರೆ ಈ ಕಾನೂನಿನ ಬಗ್ಗೆ ಆಕ್ಷೇಪ ಎತ್ತಿದ್ದರ ಹೊರತಾಗಿನೂ ಹಲವು ಡೆಮೊಕ್ರಾಟ್ಗಳೇ ಮಸೂದೆ ಪರ ಮತ ಹಾಕಿದ್ರು ಅನ್ನೋದನ್ನು ಕೂಡ ಗಮನಿಸಬೇಕು. ಇನ್ನು ಅಮೆರಿಕ ಸರ್ಕಾರ ತೆರೆಯಲಿರುವ ಬಂಧನ ಕೇಂದ್ರದ ವಿಚಾರ. ಕ್ಯೂಬಾದ ಗ್ವಾಂಟನಾಮೊ ಕೊಲ್ಲಿಯಲ್ಲಿ ಬಂಧನ ಕೇಂದ್ರವನ್ನು ತೆರೆಯೋಕೆ ನಿರ್ದೇಶನ ನೀಡ್ತಿರೋದಾಗಿ ಲೇಖನ್ ರಿಲೇ ಕಾಯ್ದೆಗೆ ಸಹಿ ಹಾಕುವ ಸಂದರ್ಭದಲ್ಲಿ ಟ್ರಂಪ್ ಹೇಳಿದ್ದಾರೆ. ಅಮೆರಿಕದಲ್ಲಿ ಅಕ್ರಮವಾಗಿ ವಾಸ ಮಾಡ್ತಿರುವ ಮತ್ತು ಅವರ ತಾಯ್ನಾಡಿಗೆ ಗಡಿಪಾರು ಮಾಡಲಾಗದ ಮೂವತ್ತು ಸಾವಿರ ವಲಸಿಗರನ್ನ ಇರಿಸಿಕೊಳ್ಳೋಕೆ ಈ ಬಂಧನ ಕೇಂದ್ರವನ್ನ ತೆರೆಯಲಾಗ್ತಿದೆ ಅಂತ ಹೇಳಿದ್ದಾರೆ. ಅಕ್ರಮ ವಲಸೆಯ ಬಗ್ಗೆ ಸಾರ್ವಜನಿಕರ ಆಕ್ರೋಶವನ್ನೇ ಬಳಸಿಕೊಳ್ಳುವ ಮೂಲಕ ಗೆದ್ದು ಶ್ವೇತಭವನಕ್ಕೆ ಮರಳಿರುವ ಟ್ರಂಪ್ ಈಗ ಈ ಕಠಿಣ ಕ್ರಮವನ್ನೇ ತಮ್ಮ ರಾಜಕೀಯ ಜೀವನದ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡಿದ್ದಾರೆ. ಟ್ರಂಪ್ ಸರ್ಕಾರ ನಿರಾಶ್ರಿತರ ಪುನರ್ವಸತಿಯನ್ನು ಕೂಡ ರದ್ದುಗೊಳಿಸಿದೆ. ನಾವು ಅಕ್ರಮ ವಿದೇಶಿ ಅಪರಾಧಿಗಳನ್ನ ಪತ್ತೆ ಹಚ್ಚಿ ಬಂಧಿಸ್ತಿದ್ದೇವೆ ಮತ್ತು ಅಂಥವರನ್ನ ದೇಶದಿಂದ ಹೊರ ಹಾಕ್ತಿದ್ದೀವಿ ಅಂತ ಟ್ರಂಪ್ ಅಬ್ಬರಿಸ್ತಾ ಇದ್ದಾರೆ. ಅಮೆರಿಕ ಮೆಕ್ಸಿಕೋ ಗಡಿಯನ್ನ ಉತ್ತಮವಾಗಿ ಮುಚ್ಚೋಕೆ ಮತ್ತು ಅಂತಿಮವಾಗಿ ಅಮೆರಿಕದ ಶಾಶ್ವತ ಕಾನೂನು ಸ್ಥಾನಮಾನವಿಲ್ಲದ ಲಕ್ಷಾಂತರ ವಲಸಿಗರನ್ನ ಗಡಿಪಾರು ಮಾಡೋಕೆ ಟ್ರಂಪ್ ಮೊದಲ ವಾರದಲ್ಲಿ ಹಲವಾರು ಆದೇಶಗಳನ್ನ ಹೊರಡಿಸಿದ್ದಾರೆ. ಮತ್ತು ಈಗ ಈ ಕಾನೂನು ಆ ನಿಟ್ಟಿನಲ್ಲಿ ಮತ್ತೊಂದು ಹೆಜ್ಜೆಯಾಗಿದ್ದು ಟ್ರಂಪ್ ಕಠಿಣ ನೀತಿಯ ಆರಂಭ ಇದಾಗಿರಬಹುದು ಅನ್ನುವ ಸೂಚನೆಗಳು ಕಾಣಿಸ್ತಿವೆ. ಯುವತಿಯ ಹತ್ಯೆಯ ನೆಪದಲ್ಲಿ ಟ್ರಂಪ್ ಇಷ್ಟೊಂದು ತ್ವರಿತವಾಗಿ ಇಂಥದ್ದೊಂದು ಕಾನೂನು ಜಾರಿಗೊಳಿಸಿರೋದು ದುರಂತದ ಲಾಭ ಪಡೆದುಕೊಂಡಿದೆ ಅನ್ನೋದು ಟೀಕಾಕಾರರ ವಾದವಾಗಿದೆ. ಅಪರಾಧದ ವಿರುದ್ಧ ಹೋರಾಡೋಕೆ ಅಥವಾ ವಲಸೆ ವ್ಯವಸ್ಥೆಯನ್ನ ಕೂಲಂಕುಷವಾಗಿ ಪರಿಶೀಲಿಸೋಕೆ ಯಾವುದೇ ಪ್ರಯತ್ನ ಮಾಡದೇ ಇರೋದ್ರಿಂದ ಇದು ಅವ್ಯವಸ್ಥೆ ಮತ್ತು ಕ್ರೌರ್ಯಕ್ಕೆ ಕಾರಣವಾಗಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.